ಹಾಯ್ ಹಲೋ ನಮಸ್ಕಾರ, welcome back to Sakshi Kitchens. ನಾನು ಇವತ್ತು ಸಖತ್ ಟೇಸ್ಟಿಯಾಗಿ ಬೇಕ್ರಿ ಶೈಲಿಯಲ್ಲಿ ಖಾರ ಬಿಸ್ಕೆಟ್ ಮಾಡೋದನ್ನ ತೋರಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಈ ಖಾರ ಬಿಸ್ಕೆಟು. ಮಕ್ಕಳು ಯಾವಾಗಾದರೂ ಏನಾದರೂ ಕೇಳಿದಾಗ ಹಾಗೆ ಲಂಚ್ ಬಾಕ್ಸಿಗೂ ಸಹ ನೀವು ಸ್ನ್ಯಾಕ್ಸಿಗೆ ಹಾಕಿ ಕಳಿಸ್ಬೋದು. ಅಷ್ಟೊಂದು ಟೇಸ್ಟಿಯಾಗಿರುವಂತಹ ಖಾರ ಬಿಸ್ಕೆಟ್ನ ಓವನ್ ಇಲ್ಲದೇ ಮನೇಲಿ ಯಾವ ಥರ ಮಾಡೋದು ಅಂತ ಇವತ್ತು ನಾನು ತೋರಿಸ್ಕೊಡ್ತಾ ಇದ್ದೀನಿ. ಹಾಗಿದ್ರೆ ಬನ್ನಿ, ತಡ ಮಾಡ್ದೇ ಈ ರೆಸಿಪಿ ಯಾವ ಥರ ಮಾಡೋದು ಅಂತ ಇವತ್ತು ನಿಮ್ಮ ಜೊತೆಗೆ ಶೇರ್ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಒಂದು ಬೌಲ್ ತೊಗೊಂಡಿದ್ದೀನಿ. ಆ ಬೌಲ್ಗೆ ಎರಡು ಸ್ಪೂನ್ ಆಗುವಷ್ಟು ತುಪ್ಪ ಹಾಕ್ಕೊತಾ ಇದ್ದೀನಿ. ತುಪ್ಪ ಹಾಕೊಂಡ ನಂತರ ಇದಕ್ಕೆ ಪೌಡರ್ ಶುಗರ್ ಹಾಕ್ಕೋಬೇಕು. ಶುಗರ್ ಹಾಕ್ಕೊಂಡ್ರೆ ಬೇಗ ಮೆಲ್ಟ್ ಆಗಲ್ಲ, ಅದಕ್ಕೋಸ್ಕರ ಇಲ್ಲಿ ಶುಗರ್ನ ಪೌಡರ್ ಮಾಡಿ ಇಟ್ಕೊಂಡಿದ್ದೀನಿ. ನೀವು ತುಪ್ಪನೇ ಬೇಕು ಅಂತ ಏನಿಲ್ಲ, ಇಲ್ಲಿ ಬೆಣ್ಣೆ ಇದ್ದರೂ ಬೆಣ್ಣೆನೂ ಸಹ ಬಳಸ್ಕೋಬೋದು. ನನ್ನ ಹತ್ರ ತುಪ್ಪ ಇತ್ತು ಅಂತ ನಾನು ತುಪ್ಪ ಹಾಕ್ಕೊಂಡಿದ್ದೀನಿ. ಇದನ್ನು ನೀಟಾಗಿ ನಾವು ಮೆಲ್ಟ್ ಮಾಡ್ಕೋಬೇಕು. ಎಲ್ಲಿವರೆಗೂ ಅಂದರೆ ನಮಗೆ ತುಪ್ಪ ಇಲ್ಲಿ ಯೆಲ್ಲೋ ಕಲರ್ ಇದೆಯಲ್ಲ, ಅದೆಲ್ಲ ನೀಟಾಗಿ ನಮಗೆ ಸಕ್ಕರೆ ಹಾಗೂ ತುಪ್ಪ ಬೆರೆತ್ಬಿಟ್ಟು ಒಂದು ಸ್ವಲ್ಪ ಕ್ರೀಮಿಶ್ ಆಗಿ ಕಲರ್ ಬರಬೇಕು. ಅಲ್ಲಿವರೆಗೂ ಇದನ್ನು ನಾವು ಬೀಟ್ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ಥರ ಬೀಟ್ ಆದ ನಂತರ ಇದಕ್ಕಿಲ್ಲಿ ನಾನು ಒಂದು ಕಪ್ ಆಗುವಷ್ಟು ಮೈದಾ ಹಿಟ್ಟನ್ನ ಸೇರಿಸ್ಕೊತಾ ಇದ್ದೀನಿ. ನಿಮಗೆ ಮೈದಾ ಹಿಟ್ಟು ಬೇಡ ಅಂದರೆ ನೀವು ಇಲ್ಲಿ ಗೋಧಿ ಹಿಟ್ಟನ್ನು ಸಹ ಹಾಕೋಬೋದು. ನಾನಿಲ್ಲಿ ಒಂದು ಕಪ್ಪು ಮೈದಾ ಹಿಟ್ಟು ಹಾಕ್ಕೊತಾ ಇದ್ದೀನಿ. ಆ ಒಂದು ಕಪ್ಪಿಗೆ ಎರಡು ಸ್ಪೂನ್ ಆಗುವಷ್ಟು ಕಾರ್ನ್ಫ್ಲೋರ್ ಹಾಕ್ಕೊತಾ ಇದ್ದೀನಿ. ಕಾರ್ನ್ಫ್ಲೋರ್ ಏನಕ್ಕೆ ಅಂದರೆ ನಮಗೆ ಮೇಲ್ಗಡೆ ಬಿಸ್ಕೆಟು ಕ್ರಿಸ್ಪಿಯಾಗಿ ಬರಬೇಕಲ್ವ, ಅದಕ್ಕೋಸ್ಕರ ಇಲ್ಲಿ ಎರಡು ಸ್ಪೂನ್ ಆಗುವಷ್ಟು ಕಾರ್ನ್ಫ್ಲೋರ್ ಹಾಕ್ಕೊತಾ ಇದ್ದೀನಿ. ಹಾಗೆ ಕಾಲು ಸ್ಪೂನ್ ಆಗುವಷ್ಟು ಅಡುಗೆ ಸೋಡಾ ಹಾಕ್ಕೊತಾ ಇದ್ದೀನಿ. ಈ ಬಜ್ಜಿ ಬೋಂಡಾಗೆಲ್ಲ ಬಳಸ್ತೀವಲ್ಲ ಅಡುಗೆ ಸೋಡಾ, ಅದನ್ನು ಹಾಕ್ಕೊತಾ ಇದ್ದೀನಿ. ಅದಾದ ನಂತರ ಅರ್ಧ ಸ್ಪೂನ್ ಆಗುವಷ್ಟು ಬೇಕಿಂಗ್ ಪೌಡರ್ನ ಹಾಕ್ಕೊತಾ ಇದ್ದೀನಿ. ಬೇಕಿಂಗ್ ಸೋಡಾ ಹಾಕ್ಕೊಂಡು ಇದಕ್ಕೆ ಇವಾಗ ನಾವು ಇಲ್ಲಿ ಖಾರ ಬಿಸ್ಕೆಟ್ ಮಾಡ್ತಾ ಇರೋದ್ರಿಂದ ಒಂದು ಸ್ವಲ್ಪ ಸ್ಪೈಸಸ್ ಹಾಕೋಬೇಕಲ್ಲ, ಅದಕ್ಕೆ ಇಲ್ಲಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋಂತಹ ಕರಿಬೇವು, ಹಾಗೆ ಕೊತ್ತಂಬರಿ ಸೊಪ್ಪು, ಜೀರಿಗೆ, ಓಂ ಕಾಳು, ಹಾಗೆ ಕಸ್ತೂರಿ ಮೆಂತಿ, ಖಾರಕ್ಕೆ ನಾನಿಲ್ಲಿ ಹಸಿಮೆಣಸಿನ್ಕಾಯಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಕಲೋಂಜಿ ಸೀಡ್ಸ್ ಹಾಕ್ಕೊಂಡಿದ್ದೀನಿ. ಕಲೋಂಜಿ ಸೀಡ್ಸ್ ಇಲ್ಲ ಅಂದರೆ ನಿಮ್ಮ ಹತ್ರ ಕರೆ ಎಳ್ಳು ಬರುತ್ತಲ್ಲ, ಕರೆ ಎಳ್ಳು ಸಹ ಹಾಕ್ಕೋಬೋದು. ನನ್ನ ಹತ್ರ ಕಲಂಜಿ ಸೀಡ್ಸ್ ಇತ್ತು ಅಂತ ನಾನು ಕಲಂಜಿ ಸೀಡ್ಸ್ನ ಹಾಕ್ಕೊತಾ ಇದ್ದೀನಿ. ಇದನ್ನೆಲ್ಲ ಹಾಕ್ಕೊಂಡು ನೀಟಾಗಿ ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದ್ರ ಜೊತೆಗೇ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊತಾ ಇದ್ದೀನಿ. ಉಪ್ಪು ಹಾಕ್ಕೊಂಡು ಇದನ್ನು ಡ್ರೈ ಮಿಕ್ಸ್ ಮಾಡ್ಕೋಬೇಕು. ಡ್ರೈ ಮಿಕ್ಸ್ ಏನಕ್ಕೆ ಅಂದರೆ ಇಲ್ಲಿ ನಾವು ತುಪ್ಪ ಹಾಕಿರೋದ್ರಿಂದ ತುಪ್ಪದಲ್ಲಿ ಒಂದು ಸ್ವಲ್ಪ ತೇವಾಂಶ ಇರುತ್ತಲ್ವ, ನಾವು ಮೊದಲಿಗೆ ಇವಾಗ ಇದಕ್ಕೆ ಮೊಸರು ಅದೆಲ್ಲ ಸೇರಿಸ್ಕೊಂಡ್ಬಿಟ್ರೆ ತುಂಬ ನೀರು ನೀರಾಗುವಂತಹ ಚಾನ್ಸಸ್ ಇರುತ್ತೆ. ಅದಕ್ಕೆ ಡ್ರೈ ಮಿಕ್ಸ್ ಮಾಡಿಕೊಂಡು ನಾವು ಕೈಯಿಂದ ಮುಷ್ಟಿ ಮಾಡಿದರೆ ಮುಷ್ಟಿ ಆಗಬೇಕು, ಆ ಥರ ಹಿಟ್ಟನ್ನ ಇದನ್ನ ಕಲಿಸ್ಕೋಬೇಕಾಗತ್ತೆ. ಅದಾದ ನಂತರ ಇದಕ್ಕೆ ನೀರು ಸೇರ್ಸೋಕೆ ಹೋಗಬೇಡಿ. ನೀರು ಸೇರಿಸಿದ್ರೆ ಎರಡು ದಿನ ಇಟ್ಕೊಂಡು ತಿನ್ನೋಕ್ಕಾಗತ್ತೆ. ನೀರು ಸೇರಿಸ್ದೇನೆ ಮೊಸರು ಹಾಕ್ಬಿಟ್ಟು ಮಾಡಿದ್ರೆ ಇಲ್ಲ ಆರಾಮಾಗಿ ಒಂದು ಫಿಫ್ಟೀನ್ ಫಿಫ್ಟೀನ್ ಅಥವಾ ಟ್ವೆಂಟಿ ಡೇಸ್ ಇಟ್ಕೊಂಡು ಈ ಬಿಸ್ಕೆಟ್ನ ತಿನ್ಬೋದು. ನಾನು ಅದರಲ್ಲಿ ಈ ಬಿಸ್ಕೆಟ್ನ ಊರಿಗೆ ಕಳಿಸ್ತಾ ಇರೋದ್ರಿಂದ ಇಲ್ಲಿ ಮೊಸರನ್ನ ಹಾಕ್ಬಿಟ್ಟೆ ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ನಮಗೆ ಉಂಡೆ ಆಗಬೇಕು ಮುಷ್ಟಿ ಮಾಡಿದರೆ. ಇದಾದ ನಂತರ ಇದಕ್ಕೆ ಇವಾಗ ಮೊಸರನ್ನ ಹಾಕ್ಕೊಂಡು ಕಲಿಸ್ಕೊತಾ ಇದ್ದೀನಿ ಕಲಿಸ್ಕೊತಾ ಇದ್ದೀನಿ. ಎರಡು ಸ್ಪೂನ್ ಫಸ್ಟಿಗೆ ಹಾಕ್ಕೊತಾ ಇದ್ದೀನಿ. ಜಾಸ್ತಿ ಹಾಕ್ಕೊಂಬಿಟ್ರೆ ಅಷ್ಟೊಂದು ಚೆನ್ನಾಗಿರಲ್ಲ ಅಂತ ಹೇಳ್ಬಿಟ್ಟು ಇಲ್ಲಿ ಎರಡು ಸ್ಪೂನ್ ಹಾಕ್ಕೊತಾ ಇದ್ದೀನಿ. ಅದ್ರ ಮೇಲೂ ಹಿಟ್ಟು ನಮಗೆ ಕರೆಕ್ಟಾಗಿ ನಾವು ಮಾಡೋಂತಹ ಬಿಸ್ಕೆಟ್ ಹದಕ್ಕೆ ಬರಲಿಲ್ಲ ಅಂದರೆ ಮತ್ತೆ ಎಕ್ಸ್ಟ್ರಾ ಒಂದು ಸ್ಪೂನ್ ಮೊಸರು ಹಾಕ್ಕೊಂಡು ಕಲಿಸ್ಕೋಬೇಕಾಗತ್ತೆ. ನೋಡಿ, ಇಲ್ಲಿ ನಾನು ಎರಡು ಸ್ಪೂನ್ ಹಾಕ್ಕೊಂಡು ಹಿಟ್ಟನ್ನ ಕಲಿಸ್ಕೊಂಡಿದ್ದೀನಿ. ಈ ಥರ ಆಗಿದೆ. ಇದಕ್ಕೆ ಇನ್ನೇನು ಮಿಕ್ಕಿತ್ತಲ್ವ ಮೊಸರು, ಅದಿಷ್ಟು ಅದಿಷ್ಟು ಹಾಕ್ಕೊಂಡು ಇವಾಗ ನಾನು ಕಲಿಸ್ಕೊತಾ ಇದ್ದೀನಿ. ನಾನು ಇದಕ್ಕೆ ಟೋಟಲಾಗಿ ಮೂರು ಸ್ಪೂನ್ ಮೊಸರನ್ನ ಬಳಸ್ಕೊಂಡಿದ್ದೀನಿ. ಮೂರು ಸ್ಪೂನ್ ಮೊಸರು ಆದರೆ ಸಾಕಾಗುತ್ತೆ ನಮಗೆ. ಬಿಸ್ಕೆಟು ಹಿಟ್ಟು ಕರೆಕ್ಟಾಗಿ ಹದಕ್ಕೆ ಬರುತ್ತೆ. ಹಾಗೆ ನಾವು ಈ ಹಿಟ್ಟನ್ನ ಈ ಚಪಾತಿ ಕಲಿಸ್ತೀವಲ್ಲ ಆ ಥರ ಕಲಿಸ್ಬಾರ್ದು, ಬೆರಳು ಸಹಾಯದಿಂದ ಕಲಿಸ್ಕೋಬೇಕಾಗತ್ತೆ. ಒಳಗಡೆ ಒಂದು ಸ್ವಲ್ಪ ನಮಗೆ ಹಿಟ್ಟು ಬಿಡಿ ಬಿಡಿಯಾಗಿಯೇ ಇರಬೇಕು, ಪೂರ್ತಿಯಾಗಿ ಅಂಟ್ಕೋಬಾರ್ದು. ನಾನಿಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ ನಿಮಗೆ, ಈ ಥರ ಇರಬೇಕು. ಆವಾಗ ನಮಗೆ ನಾವು ಏನು ಕುಕ್ ಮಾಡ್ತೀವಲ್ಲ, ಬೇಕ್ ಮಾಡ್ತೀವಲ್ಲ ಬಿಸ್ಕೆಟು, ಆ ಟೈಮಲ್ಲಿ ಒಳಗಡೆ ನೀಟಾಗಿ ಬೆಂದ್ಕೊಳ್ಳುತ್ತೆ. ಅದಕ್ಕೋಸ್ಕರ ನಾವು ಚಪಾತಿ ಹಿಟ್ಟು ಥರ ನಾದ್ಕೊಂಬಿಟ್ರೆ ಬಿಸ್ಕೆಟ್ ಬೇಗನೆ ಕುಕ್ ಆಗಲ್ಲ. ಇದನ್ನ ಇವಾಗ ನೀವು ಬಿಸ್ಕೆಟ್ ಯಾವ ಸೈಜಲ್ಲಿ ಮಾಡ್ತಾಯಿದ್ದೀರಾ ಆ ಸೈಜಿಗೆ ಉಳ್ಳೆನ ತೊಗೊಂಡು ಇದನ್ನು ನೀವು ಯಾವ ಶೇಪಲ್ಲಾದರೂ ಮಾಡ್ಕೋಬೋದು. ರೌಂಡ್ ಶೇಪಲ್ಲಿ ಮಾಡ್ಕೋಬೋದು, ಓವಲ್ ಶೇಪಲ್ಲಿ ಅಥವಾ ಸ್ಕ್ವೇರಲ್ಲಿ, ನಿಮ್ಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ನೀವು ಈ ಬಿಸ್ಕೆಟ್ನ ಮಾಡ್ಕೊಂಡು ಇಟ್ಕೋಬೇಕು. ನಾನಿಲ್ಲಿ ನೋಡಿ ರೌಂಡ್ ಶೇಪಲ್ಲಿ ಮಾಡ್ಕೊತಾ ಇದ್ದೀನಿ. ಈ ಥರ ಮಾಡಿಕೊಂಡ್ರೆ ಸಾಕು. ಇದಕ್ಕೆ ಫೋರ್ಕ್ ಬರುತ್ತಲ್ವ, ಫೋರ್ಕಿಂದ ಎರಡೂ ಸೈಡು ಹೋಲ್ನ ಮಾಡಬೇಕಾಗತ್ತೆ. ಹೋಲ್ ಮಾಡಿದ್ರೆ ಒಳಗಡೆ ನೀಟಾಗಿ ಬೆಂದ್ಕೊಳ್ಳುತ್ತೆ, ಹಾಗೆ ಮೇಲ್ಗಡೆ ಕ್ರಿಸ್ಪಿಯಾಗಿರುತ್ತೆ ಅನ್ನೋ ಕಾರಣಕ್ಕೆ ನಾನಿಲ್ಲಿ ಹೋಲ್ ಮಾಡ್ತಾಯಿದ್ದೀನಿ. ಇದೇ ಥರನೇ ಈ ಮಿಕ್ಕಿರೋಂಥ ಹಿಟ್ಟು ಎಲ್ಲ ಬಿಸ್ಕೆಟ್ನ ರೆಡಿ ಮಾಡಿಕೊಂಡು ತೊಗೊಂಬಂದ್ಬಿಡ್ತೀನಿ. ನಾನಿಲ್ಲಿ ಮಾಡಿರೋಂತಹ ಬಿಸ್ಕೆಟ್ನ ಇವಾಗ ಈ ತಟ್ಟೆ ಇಡ್ಲಿ ಪ್ಲೇಟ್ ಬರುತ್ತಲ್ಲ, ತಟ್ಟೆ ಇಡ್ಲಿ ಪ್ಲೇಟಿಗೆ ಒಂಚೂರು ತುಪ್ಪನ ಗ್ರೀಸ್ ಮಾಡಿ ಇಟ್ಕೊಂಡಿದ್ದೀನಿ, ಅದಕ್ಕೆ ಇಟ್ಕೊತಾ ಇದ್ದೀನಿ. ನಾನಿಲ್ಲಿ ಇಡ್ಲಿ ಕುಕ್ಕರಲ್ಲಿ ಮಾಡ್ತಾ ಇರೋದ್ರಿಂದ ತಟ್ಟೆ ಇಡ್ಲಿ ತೊಗೊಂಡಿದ್ದೀನಿ. ಹಾಗೆ ಒಂದೇ ತಟ್ಟೆಯಲ್ಲಿ ನಾಲ್ಕರಿಂದ ಐದು ಬಿಸ್ಕೆಟ್ನ ಹಾಕೋಬೋದು. ನೋಡಿ ಇಲ್ಲಿ ನಾನು ತೋರಿಸ್ತಾ ಇದ್ದೀನಲ್ಲ, ಈ ಥರ ಆಗುತ್ತೆ. ಈ ನಾವು ನಾರ್ಮಲ್ ಇಡ್ಲಿ ಕುಕ್ಕರ್ಗೆ ಹಾಕೊಂಡ್ಬಿಟ್ರೆ ಒಂದೊಂದೇ ಹಾಕೋಬೇಕಾಗತ್ತೆ. ಅದಕ್ಕೋಸ್ಕರ ನಾನಿಲ್ಲಿ ತಟ್ಟೆ ಇಡ್ಲಿ ಪ್ಲೇಟ್ನೇ ತೊಗೊಂಡಿದ್ದೀನಿ. ಇದರಲ್ಲೂ ಸಹ ತುಂಬಾ ಚೆನ್ನಾಗಿ ಬೇಕಾಗುತ್ತೆ ಬಿಸ್ಕೆಟು. ಇದಕ್ಕೆ ಇವಾಗ ಬೇಯಿಸ್ಕೊಂಬಿಡೋಣ. ನಾನಿಲ್ಲಿ ನೀರೇನು ಹಾಕಿಲ್ಲ, ಕುಕ್ಕರ್ಗೆ ಪ್ರೀ ಹೀಟ್ ಮಾಡ್ಕೊಂಡಿದ್ದೀನಿ ಒಂದು ಐದು ನಿಮಿಷ ಅಷ್ಟೇ. ಅದಾದ ನಂತರ ಇವಾಗ ನಾವೇನು ಮಾಡ್ಕೊಂಡಿದ್ದೀವಲ್ಲ ಬಿಸ್ಕೆಟ್ನ, ಆ ಸ್ಟ್ಯಾಂಡನ್ನ ಇದರೊಳಗಡೆ ಇಟ್ಕೊಂಡು ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಇದನ್ನು ಬೇಕ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಬೇಗನೆ ಬೆಂದ್ಕೊಂಡ್ಬಿಡುತ್ತೆ ಈ ಬಿಸ್ಕೆಟ್ ಮಾತ್ರ. ನೋಡಿ, ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಇದನ್ನು ಬೇಕ್ ಮಾಡಿದ ತಕ್ಷಣ ಬಿಸ್ಕೆಟು ರೆಡಿಯಾಗಿರುತ್ತೆ. ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ ತೆಗೆದ್ಬಿಟ್ಟು. ಆಚೆ ತೆಗೆದಾಗ ತುಂಬ ಚೆನ್ನಾಗಿ ಫ್ಲೇವರ್ ಬರ್ತಾಯಿತ್ತು. ಹಾಗೆ ಒಂದು ಚೂರು ತಟ್ಟೆಗೆ ಎಲ್ಲೂ ಅಂಟ್ಕೊಂಡಿಲ್ಲ. ಮೇಲ್ಗಡೆ ಯಾವ ಥರ ಬಂದಿದೆ ಅಂತ ನೋಡಿ. ನಿಮಗೆ ಒಂದೊಂದೇ ತೆಗೆದ್ಬಿಟ್ಟು ತೋರಿಸ್ತೀನಿ ನಾನು. ಸೂಪರಾಗಿ ಬಂದಿತ್ತು ಬೇ ಖಾರ ಬಿಸ್ಕೆಟ್ ಮಾತ್ರ. ನಮ್ಮ ಮನೇಲಿ ಮಾತ್ರ ಎಲ್ಲರೂ ಇಷ್ಟಪಟ್ಟರು. ನಾನು ಊರಿಗೆ ಕಳಿಸ್ತಾ ಇರೋದ್ರಿಂದ ನಮ್ಮ ಮನೇಲಿ ನನ್ನ ಮಕ್ಕಳಿಗೆ ಒಂದು ಎರಡೆರಡೇ ಮಾತ್ರ ಟೇಸ್ಟ್ ಮಾಡೋಕೆ ಕೊಟ್ಟೆ. ನನ್ನ ಮಕ್ಕಳು ಅದೇ ಅಂತ ಇದ್ದರು, ನಮಗೊಂದು ಸ್ವಲ್ಪ ಮಾಡು ಮಾಡಿಡಮ್ಮ ಅಂತ ಹೇಳ್ಬಿಟ್ಟು. ಅಷ್ಟೊಂದು ಚೆನ್ನಾಗಿ ಈ ಖಾರ ಬಿಸ್ಕೆಟ್ ಬಂದಿತ್ತು, ಸೂಪರ್ ಟೇಸ್ಟಿಯಾಗಿ ಬಂದಿತ್ತು. ನೋಡಿ ಇಲ್ಲಿ ಒಂಚೂರು ಎಲ್ಲೂ ಅಂಟ್ಕೊಂಡಿಲ್ಲ. ಹಾಗೆ ಕೆಳಗಡೆ ಮೇಲ್ಗಡೆ ಯಾವ ಥರ ಕಲರ್ ಬಂದಿದೆ ಅಂತ. ಈ ಥರ ಆದರೆ ಸಾಕು, ಬಿಸ್ಕೆಟು ರೆಡಿ ಆಯಿತು ಅಂತಲೇ. ಹಾಗೆ ನಾನು ಈ ಬಿಸ್ಕೆಟ್ನ ಊರಿಗೆ ಕಳಿಸ್ತಾ ಇದ್ದೀನಿ ಅಂತ ಹೇಳಿದ್ನಲ್ವ, ಊರಲ್ಲಿ ನಮ್ಮ ಅಣ್ಣನ ಮಗ ಇದ್ದಾನೆ. ನಾನು ಮಾಡುವಂತಹ ಯಾವುದೇ ಸ್ನ್ಯಾಕ್ಸ್ ರೆಸಿಪಿ ಆಗಲಿ ತುಂಬಾ ಇಷ್ಟಪಡ್ತಾನೆ.
ನಾನು ಮಾಡೋವಂತಹ ವೀಡಿಯೋಗಳೆಲ್ಲ ನೋಡಿಬಿಟ್ಟು ಅವ್ರ ಅಜ್ಜಿ ಕೇಳ್ತಾ ಇರ್ತಾನಂತೆ, ನೀನು ಈ ಥರ ಮಾಡೋದಿಲ್ಲ, ನೀನು ಈ ಥರ ಮಾಡೋದಿಲ್ಲ ಅಂತ ಹೇಳ್ಬಿಟ್ಟು ಅದನ್ನೇ ನಮ್ಮಪ್ಪ ಹೇಳ್ತಾಯಿದ್ರು. ಅದಕ್ಕೆ ಇವತ್ತು ಬಿಸ್ಕೆಟ್ನ ಮಾಡಿ ಕಳಿಸಿದ್ರಾಯ್ತು ಅಂತ ಅಂದ್ಕೊಂಡಿದ್ದೆ. ಆ ರೆಸಿಪಿನ ಇವತ್ತು ನಿಮ್ಮ ಜೊತೆಗೆ ಶೇರ್ ಮಾಡಿದ್ದೀನಿ. ತುಂಬಾ ಚೆನ್ನಾಗಿ ಬಂದಿತ್ತು ಈ ಖಾರ ಬಿಸ್ಕೆಟ್ ಮಾತ್ರ, ಸೂಪರ್ ಟೇಸ್ಟಿಯಾಗಿತ್ತು. ಬೇಕ್ರಿಯಲ್ಲೂ ಸಹ ಈ ಈ ರುಚಿ ಸಿಗುತ್ತೆ ಇಲ್ವೋ ಗೊತ್ತಿಲ್ಲ, ಅಷ್ಟೊಂದು ಚೆನ್ನಾಗಿ ಮನೇಲೇ ಇಡ್ಲಿ ಕುಕ್ಕರಲ್ಲಿ ಸುಲಭವಾಗಿ ಮಾಡ್ಕೋಬೋದು. ಹಾಗಿದ್ರೆ ನೋಡಿದ್ರಲ್ವ ಈ ಖಾರ ಬಿಸ್ಕೆಟ್ ರೆಸಿಪಿ ಯಾವ ಥರ ಮಾಡೋದು ಅಂತ. ನಾನು ಮಾಡಿರುವಂಥ ಈ ಖಾರ ಬಿಸ್ಕೆಟ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.